ಜಿಂದಾಬಾದ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಹೆಸರು ಎಚ್ ಹುಸೇನಪ್ಪ ಅಂತೇಳಿ, ರಾಜ್ಯ ಸಂಘಟನಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಬೆಂಗಳೂರು. ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಒಂದು ದಿನದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಉದ್ದೇಶ ಬಗರುಕಂ ಸಾಗುವಳಿದಾರರಿಗೆ form fifty, fifty three, fifty seven ಏನು ಅರ್ಜಿ ಹಾಕಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಪಟ್ಟಗಳನ್ನು ಕೊಡಬೇಕಂತೇಳಿ, ಅವ್ರು ಎಲ್ಲಿ ಭೂಮಿ ಉಳುಮೆ ಮಾಡ್ತಾಯಿದ್ರೆ ಅವರು ಅವ್ರ ಭೂಮಿಗೆ ತಕ್ಕಂಗೆ ಉಳುಮೆ ಮಾಡ್ತಕ್ಕಂಥವ್ರಿಗೆ ಪಟ್ಟ ಕೊಡ್ಬೇಕಂತೇಳಿ ಸರ್ಕಾರದ ಆದೇಶ ಇದ್ದರೂ ಕೂಡ ಕೆಲವೊಂದು ಜಿ ಪಿ ಎಸ್ ಮಾಡಿ ಅನೇಕ ಅರ್ಜಿಗಳನ್ನು ಈ ರಾಜ್ಯಾದ್ಯಂತ ತಿರಸ್ಕಾರ ಮಾಡಿರ್ತಾರೆ. ಅರ್ಜಿಗಳನ್ನ ಯಾವುದೇ ರೀತಿ.
ಈ ಪ್ರತಿಭಟನೆಯ ಉದ್ದೇಶ ಇಡೀ ರಾಜ್ಯದಲ್ಲಿ ಬಕರ್ ಹುಕುಂ ಸಾಗುವಳಿದಾರರ ಮಗ ಬಕರ್ ಹುಕುಂ ಸಾಗುವಳಿದಾರರ ಸಾಗುವಳಿ ಮಾಡತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಪಟ್ಟವನ್ನು ನೀಡದೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದೇವೆ. ಅದಕ್ಕೋಸ್ಕರ ಅದರಲ್ಲಿ ಉಳ್ಳವರು ಪಡೆದುಕೊಂಡಿದ್ದಾರೆ, ಅದರಲ್ಲಿ ಉಳ್ಳವರಿಗೆ ಕೊಟ್ಟರ ಏನು ರೈತರು ಇನ್ನು ಕೈಲಾಗದವರು ಏನಿರ್ತಾರಲ್ಲ ಅವರಿಗೆ ಇದರಲ್ಲಿ ರಾಜಕೀಯ ಕೂಡ ಷಡ್ಯಂತ್ರ ಕೂಡ ಐತಂತ ನಾವು ಭಾವಿಸ್ತೀವಿ. ಯಾಕೆಂದರೆ ಕೆಲವೊಂದು ಅರ್ಜಿಗಳನ್ನು ವಿಲೇವಾರಿ ಮಾಡ್ಯಾರ, ಕೆಲವೊಂದು ಅರ್ಜಿಗಳನ್ನು ವಿಲೇವಾರಿ ಮಾಡದೆ ಅದೇ ರೀತಿ ಉಳಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ದಿನ ಎಲ್ಲೆಲ್ಲಿ ಏನೇನೋ ಸಾಗುವಳಿ ಮಾಡ್ತಾ ಇದ್ದಾರೆ ರೈತರು, ಆ ಸಾಗುವಳಿ ಎಲ್ಲಿ ಮಾಡ್ತಾರೋ ಅಲ್ಲೇ ಪಟ್ಟವನ್ನು ನೀಡಿ ಅದನ್ನು ಸರ್ಕಾರವನ್ನು ಈ ಕೂಡಲೇ ಸ್ಪಂದಿಸಿ ಆ ಕೆಲಸವನ್ನು ಅತಿ ಶೀಘ್ರವಾಗಿ ನಾವು ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವುದರ ಮುಖಾಂತರ.
ನನ್ನ ಹೆಸರು ಎಂ ರಾಜೇಶ್ವರಿ ಅಂತ, ರಾಜ್ಯ ಸಂಘಟನಾ ಸಂಚಾಲಕಿ. ನಮ್ಮ ಕಡೆ ಸುಮಾರು ವರ್ಷಗಳಿಂದ ಬಡ ರೈತರು ಅಷ್ಟೆಲ್ಲ ರ ಉಳುಮೆನ ಮಾಡ್ತಾ ಇರ್ತಾರೆ, ಭೂಮಿನ ಭೂಮಿನ ಮಾಡ್ತಾ ಇರ್ತಾರೆ. ಇವಾಗ ಇವಾಗ ಅವಾಗ ಇಂದಿರಾ ಮೇಡಮ್ ಅವ್ರ ಕಾಲದಿಂದನೂ ಅದು ಅಧಿಕಾರ ಕೊಡಬೇಕು ಅಂತ ಕಾನೂನಿದೆ. ಬಟ್ ಈ ಥರ ಸರ್ಕಾರ ಯಾಕೆ ಈ ಥರ ಮಾಡ್ತಾ ಇದೆ ಅನ್ನೋದು ಎಲ್ಲರಿಗೂ ಪ್ರಶ್ನೆವಾಗಿ ನಿಂತ್ಕೊಂಡ್ಬಿಟ್ಟಿದೆ. ಸುಮಾರು ಲಕ್ಷಗಟ್ಟಲೆ ಎಕರೆ ಭೂಮಿನ ಬಡವರಿಂದ ತಗೊಳ್ತಾ ಇದೆ. ಆಮೇಲೆ ಅವ್ರು ಇಷ್ಟ ಬಂದಿರೋ ರೇಟ್ ಹಾಕೊಂಡ್ಬಿಡ್ತಾರೆ. ಅದರಿಂದ ಬಡವ್ರಿಗೆ ನಷ್ಟ ಆಗ್ತಿದೆ ಹೊರತು ಒಳ್ಳೇದಂತೂ ಆಗ್ತಾ ಇಲ್ಲ. ಈಗ ಉಳುಮೆ ಮಾಡ್ಕೊಂಡು ಬದುಕಬೇಕು ಅಂದ್ರೆ ಅದರಿಂದನೇ ಬದುಕ್ತಾ ಇರೋ ಆಧಾರವಾಗಿರ್ತಕ್ಕಂಥ ಕುಟುಂಬಗಳು ತುಂಬಾ ಇದಾವೆ.
ಆಮೇಲೆ ಸಾಹುಕಾರ ಬಂದರು ಅಂದರೆ ಅವ್ರಿಗೆ ಬಿಟ್ಬಿಡೋಣ, ಅವ್ರಿಗೆ ಸುಮಾರು ಆಸ್ತಿ ಇರುತ್ತೆ. ಬಡವರೇ ಇದನ್ನ ಉಳುಮೆಯಾಗಿ ಮಾಡಿಕೊಂಡು ನಮ್ಮ ಹಕ್ಕು, ನಮ್ದು ಇದು ಜೀವನದ ಆಧಾರ ಸ್ತಂಭ ಅಂತೇಳಿ ಕೇಳ್ತಾ ಇದ್ದಾರೆ. ಬಟ್ ಯಾರು ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಹಂಗಾಗಿ ನಮ್ಮ ಹೋರಾಟ ಅವರು ಬಂದು ಮಾತಾ.